ಮಂಗಳೂರು ಗಡ್ಡೆಗೆ ಎರಡು ಸಲ ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಮನುಷ್ಯರ ಕಲೆ ಬರವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದ ಪಕ್ಕದೊಂದು ಹತ್ತು ಫೀಟಲ್ಲಿ ನಂತರ ಎರಡನೇ ಸ್ಥಳ ಮಾಜರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂತಂದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಿತ್ತು ಒಂದು ಸಣ್ಣ ಮಗುದು ಇಲುಬಿದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದು ಸಹ ನಾನು ನೋಡಿದ್ದೀನಿ ಅಲ್ಲಿ ನನ್ನ ಅಧಿಕಾರಿಗಳ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ ಎಲ್ಲಿ ಆ ಗುಡ್ಡ ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಲ್ದಾಕಿದ ಒಂಥರ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳು ರಾಸಿ ಇದೆ ಅಲ್ಲಿ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲಲ್ಲಿ ಸ್ಪ್ರೆಡ್ ಆಗಿದೆ ಕಲೆ ಕೆಲವು ಕೆಲವು ಒಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೆ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸಹ ನೋಡಿದನು ಮೊನ್ನೆ ನೋಡಿದನು ಬಂದು ದೊಡ್ಡ ದೊಡ್ಡ ಧರ್ಮ ರಕ್ಷಣೆ ಧರ್ಮ ರಕ್ಷಣೆ ಅಂತ ಮಾತಾಡುವಂತಹ ಅಧರ್ಮಿಗಳಿಗೆ ನಾನು ಹೇಳ್ತೇನೆ ಒಂದು ಪ್ರಶ್ನೆ ಇದೆ ನಂದು ಧರ್ಮ ರಕ್ಷಣೆಗೆ ಅಂತ ಬರ್ತಾ ಇದ್ದೀರಲ್ಲ ಪಾಪಿಗಳೇ ನೀವು ಏನು ಧರ್ಮ ರಕ್ಷಣೆ ಮಾಡ್ತಾ ಇದ್ದೀರಿ ಧರ್ಮ ಅಂತ ಇದ್ದರೆ ಸೌಜನ್ಯಳ ಅತ್ಯಾಚಾರ ಯಾವಾಗ ಆಯಿತೋ ಈ ಬಿ ಜೆ ಪಿ ನಾಯಕರಿಗೆ ಹೇಳ್ತೇನೆ ನಾನು ವಿಜಯೇಂದ್ರನಿಗೆ ಪ್ರಶ್ನೆ ಮಾಡ್ತೇನೆ ನಾನು ಏನು ಧರ್ಮ ಸೌಜನ್ಯ ಸತ್ತಾಗ ನಿಮ್ಮ ಬಿ ಜೆ ಪಿ ಸರ್ಕಾರವಿದ್ದದಲ್ಲ ಎರಡು ಸಾವಿರದ ಹನ್ನೆರಡರಲ್ಲಿ ಒಂಬತ್ತು ತಾರೀಕಿಗೆ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಕಿಡ್ನಾಪ್ ಆಗ್ತದೆ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯಳ ಮೃತದೇಹ ಬೆಳಿಗ್ಗೆ ಸಿಗ್ತದೆ ಸಾಯಂಕಾಲ ಪೋಸ್ಟ್ ಮಾರ್ಟಮ್ ಆಗಿ ಪೊಲೀಸರು ಹೇಳ್ತಾರೆ ಒತ್ತಿಸಿ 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 ಅಂತ ಹೇಳಿ ಆದರೂ ಇಲ್ಲಿಯ ಬಿ ಜೆ ಪಿ ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಬಿ ಜೆ ಪಿಯ ಮುಖ್ಯಮಂತ್ರಿ ಸದಾನಂದ ಗೌಡರು ಬರ್ತಾ ಇದ್ದಾರೆ ಈಶ್ವರಪ್ಪ ಬರ್ತಾ ಇದ್ದಾರೆ ಯಡಿಯೂರಪ್ಪ ಬರ್ತಾ ಇದ್ದಾರೆ ಗೃಹಮಂತ್ರಿ ಆರ್ ಅಶೋಕ್ ಬರ್ತಾ ಇದ್ದಾರೆ ಸಿ ಟಿ ರವಿಯವರು ಬರ್ತಾ ಇದ್ದಾರೆ ಶೋಭಾ ಅವರು ಬರ್ತಾ ಇದ್ದಾರೆ ಅಂತ ಹೇಳಿ ರಾತ್ರಿ ತನಕ ಬರ್ಬರ್ವಾಗಿ ಅತ್ಯಾಚಾರ ಆಗಿ ಕೊಲೆಯಾದಂಥ ಅಪೃಪ್ತ ಹೆಣ್ಣು ಮಗಳ ಬಾಡಿ ಅತ್ಯಾಚಾರಿಗೆ ಕೈಯ ಸಿಕ್ಕಿ ಅತ್ಯಾಚಾರಕ್ಕೆ ಒಳಗಾಗಿ ಅವಳ ಮರ್ಮಾಂಗಕ್ಕೆ ಆರು ಇಂಚು ಮಣ್ಣನ್ನು ಜಡ್ದು ಸಾಯಿಸಿದಂಥ ಬಾಡಿಯನ್ನು ಕತ್ತರಿಸಿ ಪೋಸ್ಟ್ ಮಾರ್ಟಮ್ ಮಾಡಿ ಸಾಯಂಕಾಲದೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ತನಕ ಇದೇ ಬಿ ಜೆ ಪಿ ನಾಯಕರುಗಳನ್ನು ಕಾದಿದ್ದಾರೆ ಆ ಮನೆಯವರ ಹೆಣ ಇಟ್ಕೊಂಡು ಆ ಪಾಪ ಹದಿನೇಳು ವರ್ಷದ ಅಪೃತ್ತ ಹೆಣ್ಣುಮಗಳ ಬಾಡಿಯನ್ನು ಇಟ್ಕೊಂಡು ನಮ್ಮ ನಾಯಕರುಗಳು ಬರ್ತಾರೆ ನ್ಯಾಯ ಕೊಡಿಸ್ತಾರೆ ಬಿ ಜೆ ಪಿ ನಾಯಕರುಗಳು ತಾಯಿಯ ಬಗ್ಗೆ ಅನುಕಂಪ ಇರುವವರು ಮಾತೆಯರ ಬಗ್ಗೆ ಅನುಕಂಪ ಇರುವವರು ಭಾರತ ಮಾತೆಯ ಮೇಲೆ ನಂಬಿಕೆ ಇರುವವರು ಸನಾತನ ಹಿಂದೂ ಧರ್ಮದ ಆರಾಧಕರು ಭಗದ್ಗಜನ್ಯ ದೇವರಾಗಿ ನಂಬುವವರು ಭಾರತವನ್ನು ಈ ವಿಶ್ವಗುರುವಾಗಿ ಮಾಡುವವರು ಅಂತ ಹೇಳಿ ಪಾಪ ಕಾದು ನಿಂತರಲ್ಲ ಧರ್ಮಸ್ಥಳಕ್ಕೆ ಬಂದು ಅಲ್ಲಿಂದೇ ಇವರೆಲ್ಲ ಹೊರಗಡೆ ಹೊರಗೆ ಹೋದ್ರಲ್ಲ ಹಾಂ ಆಗ ನಿಮ್ಮ ಹಿಂದುತ್ವ ಅದು ಎಲ್ಲೂ ಹೋಗಿತ್ತು ಒಬ್ಬ ಮಾಧ್ಯಮದವ ಬಂದು ಕೇಳ್ತಾನೆ ಆರ್ ಅಶೋಕಿಗೆ ಸರ್ ಅಲ್ಲಿ ಕಾಯ್ತಾ ಇದ್ದಾರೆ ಬರುದಿಲ್ವ ನೀವು ಅಲ್ಲಿಗೆ ಅಂತ ಹೇಳಿದರೆ ಆಗಿನ ಗ್ರಾಮ ಮಂತ್ರಿ ಆರ್ ಅಶೋಕ್ ಹೇಳ್ತಾನೆ ಏನು ಏನು ಹೇಳ್ತಾನೆ ಸೆಕ್ಯೂರಿಟಿ ಪ್ರಾಬ್ಲಮ್ ನಕ್ಸಲೇಟ್ ಏರಿಯಾ ಅಂತೆ ಧರ್ಮಸ್ಥಳ ನಕ್ಸಲೇಟ್ ಏರಿಯಾವಾ ಹ ಇವತ್ತು ಮೊನ್ನೆ ಬಂದು ಏನು ಧರ್ಮದ ರಕ್ಷಣೆ ಧರ್ಮದ ರಕ್ಷಣೆ ಆ ಜೆ ಡಿ ಎಸ್ನವರನ್ನು ಕರ್ಕೊಂಡು ಬಂದು ನಾಟಕ ಮಾಡ್ತೀರಿ ಹಿಂದುತ್ವ ಏನ್ರಿ ಹಿಂದುತ್ವ ನಿಮ್ಮದು ಇವರೆಲ್ಲ ಏನು ಅಂತ ತಿಳ್ಕೊಂಡಿದ್ದಾರೆ ಸನಾತನ ಹಿಂದೂ ಧರ್ಮ ಅಂತ ಹೇಳಿದರೆ ಇವರು ಮಾಡುವ ಷಡ್ಯಂತ್ರ ಅಲ್ಲ ಇವತ್ತು ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡುವವರು ಆ ಬಿ ಜೆ ಪಿಯಲ್ಲಿ ನಾವು ಕೆಲಸ ಮಾಡಿದಂಧನ್ನು ನೋಡಿದರೆ ನಮಗೆ ಇವತ್ತು ಇಂಥ ಒಂದು ಪಾಪಿ ನಾಯಕರುಗಳು ಆ ಪಕ್ಷ ಪಾರ್ಟಿಯಲ್ಲಿ ಇದ್ದಾರೆ ಅಂತೇಳಿದ್ರೆ ನಮಗೆ ನಾಚಿಗೆ ಆಗ್ತದೆ ಒಂದು ರಾಷ್ಟ್ರೀಯ ಪಕ್ಷದ ನಾಯಕರಿಗಳಿಗೆ ಒಂದು ಬೇಜ್ಜವಾಬ್ದಾರಿ ಎಲ್ಲಿ ತನಕ ಬೇಜವಾಬ್ದಾರಿ ಇದು ನಮಗೆ ನಾಚಿಕೆ ಆಗ್ತದೆ ಅಂತ ಒಂದು ಒಳ್ಳೆಯ ಪಕ್ಷದಲ್ಲಿ ನಾವು ಬೆಳೆದವರು ನಾವು ಪಿಯಲ್ಲಿ ಸಂಘ ಪರಿವಾರದ ಒಂದು ಅಂಗಸಂಸ್ಥೆ ಅದು ಅಂತ ಪಾರ್ಟಿಯಲ್ಲಿ ಇಂಥ ಕೊಳಕರು ನೀಚರು ಕೊಳಕು ಮಂಡಲಗಳು ಹುಟ್ಟಿಕೊಂಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಇವತ್ತು ಅಯ್ಯೋ ಪಾಪ ಅನ್ನಿಸ್ತದೆ ನಮಗೆ ಪಾಪ ಅನ್ನಿಸ್ತದೆ ನಮಗೆ ಇವರು ಮಾಡಿದ ಪಾಪದ ಕೂಸು ಇವತ್ತು ಹದಿಮೂರು ವರ್ಷದಿಂದ ನಾನು ನನ್ನ ಯೌವನವನ್ನು ನನ್ನ ಎಲ್ಲವನ್ನು ಬಿಟ್ಟು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇವತ್ತು ರಸ್ತೆಯಲ್ಲಿದ್ದಾರೆ ಇದೇ ಆವತ್ತಿನ ಬಿ ಜೆ ಪಿ ನಾಯಕರವರೆಗೂ ಮಾಡಿದ ನಾನು ಹೇಳಿದಲ್ಲ ಅಣ್ಣಪ್ಪನ ಮಂಜುನಾಥನ ಶಾಪ ನಿಮಗೆ ನಾನು ಹೇಳುವಂಥದ್ದು ಒಂದು ಒಳ್ಳೆಯ ಕೆಲಸ ಮಾಡಿ ದೇವರು ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಮೆಚ್ಚುವಂಥ ಒಳ್ಳೆಯ ಕೆಲಸ ಮಾಡಿ ಧರ್ಮಕ್ಕೆ ಅಪಚ್ಯುತಿ ತರಬೇಡಿ ನೀವು ಸನಾತನ ಧರ್ಮ ಅದರ ಅನುಯಾಯಿಗಳು ಅದನ್ನು ಪ್ರತಿಪಾದನೆ ಮಾಡ್ತಾ ಬರ್ತಾ ಇದ್ದೇವೆ ನಾವು ಅದನ್ನು ತಂದು ಅನ್ಯ ಧರ್ಮಿಯರ ಜೊತೆ ಸೇರಿಕೊಂಡು ನವಧರ್ಮಿಗಳು ನೀವು ಇವತ್ತು ನಮ್ಮನ್ನು ಅಪಮಾನ ಮಾಡಿದ್ದಲ್ಲ ಸಾಕ್ಷಾತ್ ಪರಮೇಶ್ವರನನ್ನು ಭಗಧ್ವಜವನ್ನು ಹಾರಾಟ ಮಾಡುವಂಥ ಭಗದ್ವಜವನ್ನೇ ದೇವರು ಅಂತ ಕಾಣುವಂಥ ನಮ್ಮನ್ನು ನೀವು ಆಪಾದನೆ ಮಾಡಿದ್ದಲ್ಲ ಸಾಕ್ಷಾತ್ ಮಂಜುನಾಥ ಸ್ವಾಮಿಯ ಮೇಲೆ ಆರೋಪ ಮಾಡಿದ್ದೀರಿ ನೀವು ಅಣ್ಣಪ್ಪ ಸತ್ಯದ ಐವ ಅಣ್ಣಪ್ಪನ ಮೇಲೆ ಮಾಡಿದಂತ ಆರೋಪ ಇದು ಆ ಧರ್ಮಸ್ಥಳದಲ್ಲಿ ಇರುವಂತ ಎಲ್ಲ ದೈವ ದೇವತೆಗಳಿಗೆ ಧರ್ಮ ದೇವತೆಗಳಿಗೆ ಮಾಡಿದಂತ ಅಪಪ್ರಚಾರ ಇದು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಪಾಪಗಾಗಿ ಪರಿ ಪರಿಗಣಿಸ್ತದೆ ಇದು ಖಂಡಿತ ನಿಮಗೆ ಆ ಪಾಪ ಪ್ರಜ್ಞೆ ನಿಮ್ಮನ್ನು ಕಾಡಿಯೇ ಕಾಡುತ್ತೆ ಇದೇ ಎಚ್ಚರಿಕೆ ಇರಲಿ ಇವತ್ತು ಕೂಡ ಮಾಡ್ತಾ ಇದ್ದೀರಲ್ಲ ನೀವು ಧರ್ಮಸ್ಥಳದಲ್ಲಿ ಇವತ್ತು ಸನಾತನ ಹಿಂದೂ ಧರ್ಮದ ಭಕ್ತರು ಇವತ್ತು ಭಕ್ತರು ಬರುವುದನ್ನು ನಿಲ್ಲಿಸ್ತಾ ಇದ್ದಾರೆ ಇವತ್ತು ಯಾಕೆ ಯಾಕೆ ಅಲ್ಲಿ ನಡೆದಂಥ ಪಾಪ ಕೃತ್ಯಗಳು ಇವತ್ತು ಸರ್ವ ಜನಗಳಿಗೆ ಗೊತ್ತಾಗಿದೆ ಅಲ್ಲಿ ಜನ ಬರುವುದಿಲ್ಲ ಅಂತ ಹೇಳಿ ಒಂದೊಂದು ತಾಲೂಕಿನ ಏನು ಡೀಲ್ ಮಾಡುವ ಶಾಸಕರುಗಳು ಒಂದು ಇಷ್ಟು ಕೋಟಿ ಕೊಟ್ರೆ ಒಂದಷ್ಟು ಜನರನ್ನು ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಒಂದೊಂದು ಗಾಡಿಗೆ ಇಪ್ಪತ್ತು ಸಾವಿರ ಕೊಟ್ಟು ಜನ ಕರೆಸಿ ನಾಟಕ ಮಾಡಲಿಕ್ಕೆ ಹೊರಟಿದಾರಲ್ಲ ಭಕ್ತರು ಬರ್ತಾ ಇದ್ದಾರಂತೇಳಿ ಹಾ ಇಷ್ಟು ಪರಮ ಪವಿತ್ರವಾದ ಪುಣ್ಯಸ್ಥಳ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳನ್ನೇ ಹವೇಳ ಮಾಡಿ ಬದುಕುವಂಥ ಹಾ ಜನರೊಟ್ಟಿಗೆ ನೀವು ಸೇರ್ಕೊಂಡು ಇವತ್ತು ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀರಲ್ಲ ಧರ್ಮದ ಹೆಸರಿನಲ್ಲಿ ಭಗಧ್ವಜ ಕೈಯಲ್ಲಿ ಇಟ್ಕೊಂಡು ಶಾಪ ನಿಮಗೆ ಶಾಪ ನಾವು ಕಳೆದ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿ ತನಕ ಭಗಧ್ವಜಯೇ ನಮ್ಮ ದೇವರು ಸತ್ಯವೇ ನಮ್ಮ ದೇವರು ಅಂತ ಹೇಳಿ ಬದುಕುವವರು ನಾವೆಲ್ಲ ಇದು ಮನೆ ಮನೆಯರಿಕೆ ಇರಲಿ ನಿಮಗೆ ಇದನ್ನೆಲ್ಲ ಬಿಟ್ಟು ಯಾರೋ ಅತ್ಯಾಚಾರಿಗಳನ್ನು ಯಾರೋ ಅನಾಚಾರಿಗಳನ್ನು ಯಾರೋ ಧಾರ್ಮಿಕ ಭಯೋತ್ಪಾದಕರನ್ನು ರಕ್ಷಣೆಗೆ ಹೊರಟಿದ್ದಲ್ಲ ಧರ್ಮದ ರಕ್ಷಣೆ ಅಂತೇಳಿ ನಾಚಿಗೆ ಆಗಬೇಕು ನಿಮ್ಮಂತ ಬಿ ಜೆ ಪಿ ಅಂತ ಹೇಳಿಕೊಂಡು ಇಡೀ ಬಿ ಜೆ ಪಿಯನ್ನು ಸರ್ವ ಮಾಡಿ ನಾಶ ಮಾಡಿದಂಥ ಪಾಪಿಗಳು ನೀವೆಲ್ಲ ಇವತ್ತು ಜೆ ಡಿ ಎಸ್ನಂತವ್ರು ತಿಳ್ಕೊಂಡು ಸೇರಿಕೊಂಡಿದ್ದಾರೆ ಇವತ್ತು ಮೊನ್ನೆ ಮೊನ್ನೆ ತನಕ ಹಿಂದುತ್ವಕ್ಕೆ ಬೈತಾ ಇದ್ದಂಥವ್ರು ಜೆ ಡಿ ಎಸ್ ಇವತ್ತು ಆ ಕಾಂಗ್ರೆಸ್ನವರು ಬಂದದ್ದರಿಂದ ಹತ್ತು ಹದಿನೇಳು ಮಂದಿಯನ್ನು ಇಟ್ಕೊಂಡು ಸರ್ಕಾರ ಮಾಡಿದಂಥ ಪಾಪ ನಿಮ್ಮ ತಲೆ ಮೇಲೆ ಸಂಘ ಪರಿವಾರದಿಂದ ಬೆಳೆದು ಬಂದಂತ ಎಷ್ಟೋ ಸ್ವಯಂ ಸೇವಕರು ಇವತ್ತು ಒಳ್ಳೆಯ ಕೆಲಸ ಮಾಡುವಂಥ ಸ್ವಯಂ ಸೇವಕರನ್ನು ಹೊರಗಡೆ ಹಾಕಿದ್ದೀರಿ ನೀವೆಲ್ಲ ಮಹೇಶ್ ಶೆಟ್ಟಿ ತಿಮರಡಿ ಮಾಡಿ ಮಹೇಶ್ ಶೆಟ್ಟಿ ತಿಮರಡಿಗಿಂತ ದೊಡ್ಡ ದೊಡ್ಡ ನಾಯಕರುಗಳನ್ನು ನೀವು ಬಿಟ್ಟಿದ್ದೀರಿ ಇವತ್ತು ನಾಚಿಕೆ ಆಗಬೇಕು ನಿಮಗೆ ಇವತ್ತು ರಾಜಕೀಯ ಮಾಡಿ ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ನಾನು ಹೇಳ್ತೇನೆ ನಾನು ಇವರೆಲ್ಲ ನಮ್ಮ ಮೇಲೆ ಬೆಳೆದು ಅಂತ ಹುಡುಗರು ಹರೀಶ್ ಪೂಂಜೆ ಇರ್ಬೋದು ಶೀಟಿ ರವಿ ಇರ್ಬೋದು ದಯವಿಟ್ಟು ಹೇಳ್ತೇನೆ ನಿಮಗೆ ದಾರಿ ತಪ್ಪಬೇಡಿ ದಾರಿ ತಪ್ಪಬೇಡಿ ಆ ದತ್ತ ಪೀಠದ ದತ್ತಾತ್ರೇನ ಶಾಪ ತಟ್ಟೆ ತಟ್ಟುತ್ತೆ ನೀವು ಅಲ್ಲಿಂದ ಬೆಳೆದು ಬಂದವರು ಪೂಂಜನಿಗೆ ಹೇಳ್ತೇನೆ ನಾನು ಸಿಟಿ ರವಿಗೆ ಹೇಳ್ತೇನೆ ನೀವು ಅಲ್ಲಿಂದ ಬೆಳೆದು ಬಂದವರು ದತ್ತನ ಪಾದದಿಂದ ಬೆಳೆದು ಬಂತವರು ದತ್ತ ಪೀಠವನ್ನು ನಿಮಗೆ ಇವತ್ತು ಸರ್ಕಾರ ಇದ್ದಾಗ ಏನು ಮಾಡಲಿಕ್ಕೆ ಆಗಲಿಲ್ಲ ನಿಮಗೆ ಇವತ್ತು ಒಂದು ನಾಟಕ ಮಾಡ್ತೀರಿ ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ನಾಚಿಕೆ ಆಗಬೇಕು ನಿಮಗೆ